ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. So ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ನಾವಿವತ್ತು ಹೊಸ ವರ್ಷದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಸೊ ಹೋಗ್ತಾ ಇರಬೇಕಾದ್ರೆ, ಅಂದರೆ ನಾವು ಹೋಗ್ತಾ ಇದ್ದಿದ್ದು halebidu ಗೆ ಅಂತ. ಬೇಲೂರು halebidu ಎರಡಕ್ಕೂ ಹೋಗೋಣ ಅಂದ್ಕೊಂಡ್ವಿ. ಬಟ್ ಲಾಸ್ಟ್ ಮೂಮೆಂಟಿಗೆ ಅಣ್ಣಂಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂತು. ಹಾಗಾಗಿ ಬರೀ halebidu ಗೆ ಹೋಗ್ಬರೋಣ ಅಂತ ಹೊರಟಿದ್ವಿ. ಹೋಗ್ತಾ ದಾರಿನಲ್ಲಿ ಚಿಕ್ಕಮಂಗ್ಳೂರು ಸೈಡಿಂದ ಎಲ್ಲ ನೈಟ್ ನ್ಯೂ ಇಯರ್ ಪಾರ್ಟಿ ಮುಗಿಸ್ಕೊಂಡು ಬರ್ತಾ ಇರೋರೆ ಜಾಸ್ತಿ ಜನ, ತುಂಬ ಕಾರ್ಗಳು ಬರ್ತಾ ಇದ್ವು. ನಾವು ಮನೇಲೇ ಎಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಮನೇಲೇ ಸಿಂಪಲ್ಲಾಗಿ ಮಾಡಿದ್ವಿ. ಮಾರನೇ ದಿನ ಹಂಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಎಲ್ರಿಗೂ ಹೊಸ ವರ್ಷದ ದಿನ ಎಲ್ರಿಗೂ ಒಳ್ಳೇದಾಗಲಿ, ಆ ದೇವರು ಎಲ್ಲ ಕಾಲದಲ್ಲೂ ಚೆನ್ನಾಗಿಡ್ಲಿ ನಮ್ಮನ್ನು ಅಂತ ಹೇಳಿ ಹೋಗ್ತಾ ಇದ್ವಿ. halebidu ಗೆ ನಾವು ತುಂಬ ವರ್ಷಗಳೇ ಆಗಿತ್ತು. ನಾವು ಚಿಕ್ಕೂರನಲ್ಲಿ ಇದ್ದಾಗ ನಮ್ಮ ಅಕ್ಕನ ಮನೆ ಅಲ್ಲಿದ್ದಿತ್ತು ಹಳೆಬೀಡಿನಲ್ಲಿ. ಅಲ್ಲಿಗೆ ಹೋಗ್ತಾ ಇದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ. ಸೊ ಅದಾದಮೇಲೆ ಇವಾಗಲೇ ನಾವು ಹೋಗ್ತಾ ಇರೋದು. ಮದುವೆ ಆಗಿ ಮಕ್ಕಳಾದ್ಮೇಲೆ ಇವಾಗ ಹೋಗ್ತಾ ಇದ್ವಿ. ಎಷ್ಟು ದಿನ ನಾವು ಹೋಗೇ ಇರಲಿಲ್ಲ. ತುಂಬ ಖುಷಿ ಆಗ್ತಾ ಇತ್ತು ಹೋಗ್ಬೇಕಾದ್ರೆ. ಅದೆಲ್ಲ ನೆನಪಾಗ್ತಾ ಇತ್ತು ನಮ್ಮ ಚೈಲ್ಡ್ಹುಡ್ ಡೇಸ್ದು. ನಾವಿಲ್ಲಿ ಬೈಕಲ್ಲಿ, ಅವಾಗೆಲ್ಲ ಕಾರ ಏನಿರಲಿಲ್ಲ, ಬೈಕಲ್ಲಿ ನಮ್ಮ ಬಾವ ಕರ್ಕೊಂಡು ಹೋಗ್ತಾ ಇದ್ರು. ಸೊ ಅದೆಲ್ಲ ನೆನಪಾಗ್ತಾ ಇತ್ತು ನನಗೆ. ಸೊ ಇನ್ನೇನು halebidu ರೀಚ್ ಆದ್ವಿ ನಾವು. ಸೊ ಕಾರ್ ಇಳಿದ ತಕ್ಷಣ ಫಸ್ಟ್ ನಮ್ಮಮ್ಮ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ರು, ನೀವು ಯಾವಾಗಾದ್ರೂ ಬನ್ನಿ ಅಂತ ಹೇಳಿ. ಆಮೇಲೆ ಎಲ್ಲರೂ ಬಂದ್ವಿ ನಾವೆಲ್ಲ ಸೇರಿಕೊಂಡು. ಆಮೇಲೆ ಸ್ಟಾರ್ಟಿಂಗು ಒಂದು ಫೋಟೋ ತಕ್ಕೊಬಿಡೋಣ, ಒಂದು ಫ್ಯಾಮಿಲಿ ಫೋಟೋ ಅಂದ್ಬಿಟ್ಟು ಎಲ್ಲ ಕೂತ್ಕೊಂಡ್ವಿ. ನಮ್ಮಮ್ಮ, ಆಂಟಿ, ಹಾಗೇನೆ ನಮ್ಮ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋ ಆಂಟಿ ಅವ್ರು ನನ್ನ ಮಗಳನ್ನ ಎತ್ಕೊಂಡಿದ್ರು. ಆಮೇಲೆ ನಮ್ಮ ಅಪ್ಪಾಜಿ ಬಂದರು, ಆಮೇಲೆ ಅತ್ತಿಗೆ, ನಮ್ಮಣ್ಣ, ಎಲ್ಲರೂ ಒಂದು ಫೋಟೋ ತಗೊಂಡ್ವಿ. ಇದು ಫ್ಯಾಮಿಲಿ ಫೋಟೋ. ಅದಾದಮೇಲೆ ದೇವಸ್ಥಾನದ ಕಡೆ ಹೊರಟ್ವಿ. ಫಸ್ಟೆಲ್ಲ ಆ ಕಡೆ ಸೈಡ್ ಎಂಟ್ರೆನ್ಸ್ ಇತ್ತು. ಸೊ ಇವಾಗ ಈ ಕಡೆ ಸೈಡು. ಸೊ ಬಂದು ತುಂಬ ವರ್ಷ ಆದಮೇಲೆ ನಾವು ಫಸ್ಟು ಎಂಟ್ರೆನ್ಸ್ ಹೆಂಗೆ ಈ ಕಡೆ ಇತ್ತು ಆ ಕಡೆನೇ ಹೋಗಿದ್ವಿ. ಬಟ್ ಅಲ್ಲೆಲ್ಲ ರೋಡೆಲ್ಲ ಇನ್ನೂ ಏನೋ ರಿಪೇರಿ ವರ್ಕ್ ಎಲ್ಲ ಮಾಡ್ತಾಯಿದ್ರು. ಈ ಕಡೆ ಎಂಟ್ರೆನ್ಸ್ ಇತ್ತು. ಸೊ ನಮ್ಗೆ ಗೊತ್ತಿರಲಿಲ್ಲ. ಈ ಕಡೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಸೊ ಫಸ್ಟ್ ಇಲ್ಲಿ ಗಣಪತಿಗೆ ನಮಸ್ಕಾರ ಹಾಕ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಸೊ ತುಂಬ ವರ್ಷಗಳಾದ್ಮೇಲೆ ಬಂದಿರೋದು, ತುಂಬಾ ಚೆನ್ನಾಗಿತ್ತು. ಹೊರಟಿದ್ದು ಸ್ವಲ್ಪ ಲೇಟ್ ಆಗಿತ್ತು, ಬಟ್ ಅಂದ್ರೂ ಚೆನ್ನಾಗೆಲ್ಲ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಸೊ ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಲ್ಲೆಲ್ಲ ಚಪ್ಪಲೆಲ್ಲ ಬಿಟ್ಬಿಟ್ಟು ಒಳಗಡೆ ಎಂಟ್ರೆನ್ಸ್ ಇತ್ತು, ಎಂಟ್ರೆನ್ಸ್ ಒಳಗಡೆ ಹೋದ್ವಿ. ಸೊ halebidu ಅಂದ್ರೇ ತುಂಬಾ ಏನು ಕೆತ್ತನೆಗಳು ಎಲ್ಲ ಅವಾಗಿನ ಹೊಯ್ಸಳರು ಎಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿರೋ ಅಂಥದ್ದು.
ಇದು ಮೇನ್ ಎಂಟ್ರೆನ್ಸು. ಇಲ್ಲಿ ಶಿವಲಿಂಗ ಇದೆ ಎರಡು, ಒಂದು ಹೊಯ್ಸಳೇಶ್ವರ ಹಾಗೆ ಒಂದು ಶಾಂತಲೇಶ್ವರ ಅಂತ. ಒಂದು ರಾಜಂಗೋಸ್ಕರ ಒಂದು ಶಿವಲಿಂಗ, ಹಾಗೆ ರಾಣಿಗೊಂದು ಶಿವಲಿಂಗ ಅಂತ ಹೇಳಿ. ಸೊ ಇಲ್ಲಿ ಪೂಜೆ ನಡೀತಾ ಇತ್ತು. ಸೊ ನಾವು ಕರೆಕ್ಟ್ ಟೈಮಿಗೆ ಬಂದ್ವಿ ಅಂತ ಅನ್ಕೊಂಡು ಪೂಜೆ ಮಾಡಿಸ್ಕೊಂಡ್ವಿ ಎಲ್ಲ. ಅದು ಶಿವಲಿಂಗ ನೋಡ್ತಿದ್ರೇನೆ ಒಂದು ಖುಷಿ ಆಗುತ್ತೆ, ಅಷ್ಟು ಒಂದು ದೊಡ್ಡ ಶಿವಲಿಂಗ. ಹೊಸ ವರ್ಷದ ದಿನ ತುಂಬಾ ಜನನೂ ಇದ್ರು, ಹಾಗಾಗಿ ಪೂಜೆ ಟೈಮಿಗೆ ಕರೆಕ್ಟಾಗಿ ಬಂದ್ವಿ. ಮಂಗಳಾರತಿ ನಡೀತಾ ಇತ್ತು. ಸೊ ಮಂಗಳಾರತಿನೆಲ್ಲ ತಗೊಂಡ್ವಿ. ಮಂಗಳಾರತಿ ಎಲ್ಲ ಕೊಟ್ಟರು, ಮಂಗಳಾರತಿ ತಗೊಂಡು ಹಾಗೇನೆ ನನ್ನ ಮಗಳು ಎಲ್ಲ ಅಡ್ಬಿದ್ಲು ಅಲ್ಲೇನೆ. ಅಲ್ಲಿ ಬಸವಣ್ಣನ ಹತ್ರ ಬಸವಣ್ಣನ ಕೈ ಮುಟ್ಟಿ ಅಡ್ಬೀಳಮ್ಮ, ಎಲ್ಲ ನಿಂಗೆ ಒಳ್ಳೇದಾಗ್ಲಿ ಅಂತ ಎಲ್ಲ ಹೇಳ್ಕೊಂಡು ಅಡ್ಬಿದ್ದು. ಅದಾದ್ಮೇಲೆ ಈ ಕಡೆ ಶಾಂತಲೇಶ್ವರ ಶಿವಲಿಂಗ ನೋಡಕ್ಕೆ ಅಂತ ಬಂದ್ವಿ ಈ ಕಡೆ. ಸೊ ತುಂಬಾ ಜನ ಇದ್ರು, ನ್ಯೂ ಇಯರ್ ಅಲ್ವಾ, ಸೊ ಎಲ್ರೂನು ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಸೊ ಬೇರೆ ಬೇರೆ ದೇವಸ್ಥಾನದಲ್ಲಿ ಇನ್ನೂ ರಶ್ ಇರುತ್ತೆ, ಇಲ್ಲಿ ತಕ್ಕ ಮಟ್ಟಿಗೆ ಕಮ್ಮಿ ಇದ್ರು ಜನ ಬೇರೆ ದೇವಸ್ಥಾನಕ್ಕೆ ಹೋಲಿಸ್ಕೊಂಡ್ರೆ. ಇಲ್ಲಿ ಅದೆಲ್ಲ ನೋಡ್ಕೊಂಡು ಈ ಕಡೆ ಶಾಂತಲೇಶ್ವರ ದೇವಸ್ಥಾನ ಇದು ಗುಡಿ ಇತ್ತು. ಸೊ ಈ ಎರಡು ಶಿವಲಿಂಗದ ಆಪೋಸಿಟ್ನೇ ಬಸವಣ್ಣ ಇರೋ ಅಂಥದ್ದು. ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಎಲ್ಲ ಇಲ್ಲೂ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಆ ಕಡೆ ಸೈಡು ಹೋದ್ವಿ. ಸೊ ನಮ್ಮ ಅತ್ತಿಗೆ ಇದು ಫಸ್ಟ್ ಟೈಮ್ ಅವರು ಬೇಲೂರು halebidu ನೋಡ್ತಾ ಇರೋದು. ಸೊ ಅವ್ರು ಬಂದೇ ಇರಲಿಲ್ಲ ಅಂತೆ. ಸೊ ಅವರಿಗೆಲ್ಲ ನಾವು ತೋರಿಸ್ತಾ ಇದ್ವಿ halebidu. ಅವರಂತೂ ಯಪ್ಪ ಏನು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ ಅಂದರು. ಸೊ ಇದೇ ಥರ ಬೇಲೂರಲ್ಲೂ ತುಂಬಾನೇ ಚೆನ್ನಾಗಿದೆ ಅಂತ ಅಂದ್ವಿ. ಬಟ್ ಬೇಲೂರಿಗೆ ಹೋಗೋಕ್ಕಾಗಲಿಲ್ಲ, ಅಣ್ಣಂಗೆ ತುಂಬ ಎಮರ್ಜೆನ್ಸಿ ಇದ್ದಿದ್ರಿಂದ, ಸ್ವಲ್ಪ ಬಿಸ್ನೆಸ್ದು ಎಮರ್ಜೆನ್ಸಿ ಇದ್ದಿದ್ರಿಂದ. ಸೊ ಇದನ್ನೇ ತೋರಿಸಿದ್ವಿ. ಅವ್ರದಂತೂ ತುಂಬಾನೇ ಖುಷಿಪಟ್ಟರು. ಎರಡು ಶಿವಲಿಂಗ ಆಪೋಸಿಟ್ ಬಸವಣ್ಣ ಇದೆ. ಸೊ ಬಸವಣ್ಣ ತುಂಬಾನೇ ದೊಡ್ಡ ಬಸವಣ್ಣ, ಹಾಗೇನೆ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ನಿಜಕ್ಕೂ ನಾವು ಎಂತ ಪುಣ್ಯವಂತರು ಅಂದ್ರೆ ನಮ್ಮ ಇಂಡಿಯಾದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಇಂಥ ಒಳ್ಳೊಳ್ಳೆ ದೇವಸ್ಥಾನಗಳಿರೋಂಥದ್ದು, ಆ ಕೆತ್ತನೆಗಳು ಒಂದೊಂದು ಅದ್ಭುತ ಮಾತ್ರ. ತುಂಬಾನೇ ಚೆನ್ನಾಗಿತ್ತು. ಅದಿನ್ನೂ ನೋಡಿ ಎಷ್ಟು ವರ್ಷಗಳಾಗಿದೆ, 900 ವರ್ಷ ಇಷ್ಟು ಏನೋ ಆಗಿದೆ ಅಂತೆ. ಬಟ್ ಒಂದು ಚೂರುನು ಏನು ಅಳ್ಳಾಡಿಲ್ಲ, ಅಷ್ಟು ಶೈನಿಂಗ್ ಆಗಿದೆ, ಅಷ್ಟು ಚೆನ್ನಾಗಿದೆ ಮಾತ್ರ ಬಸವಣ್ಣ. ತುಂಬಾನೇ ಪಾಲಿಶ್ ಮಾಡಿದ್ದಾರೆ ಇದು. ಸೊ ಆ ಟೈಮಲ್ಲೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ತರ ಅನುಭವಗಳು ನಮಗ್ ಸಿಕ್ಕಿರೋದು, ನಾವು ಮಾತ್ರ ಪುಣ್ಯವಂತ್ರೆ. ತುಂಬಾ ಇದು 2 ಸತಿ ಏನೋ ಅಟ್ಯಾಕ್ ಆಗಿ ಅವಾಗ ಖಿಲ್ಜಿ ಇವರು ಇದ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಬಟ್ ಅಂದ್ರೂನು ಏನು ಡಿಸ್ಟ್ರಾಯ್ ಆಗಿದೆ, ಬಟ್ ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಸೊ ಎಲ್ಲ ಫೋಟೋಶೂಟ್ ಎಲ್ಲ ಮಾಡ್ಕೋತಾ ಇದ್ರು ಅಣ್ಣ ಅತ್ತಿಗೆ ಎಲ್ಲ. ಸೊ ಬರೀ ಇವ್ರವ್ರೇ ಮಾಡ್ಕೊಂತಾರೆ, ನಾನು ನನ್ನ ಮಗಳು ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಇದ್ ಮಾಡಿದ್ವಿ. ಕೊನೆಗೆ ನಾವೂನು ಅಯ್ಯೋ ನಿಮ್ದಾದ್ರೆ ನಮ್ದು ಇದೆ ಅಂತ ಅನ್ಕೊಂಡು ನಾವೂನು ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಮಕ್ಕಳು ಆಂಧ್ರದಿಂದ ಮಕ್ಳುಗಳು ಬಂದಿದ್ರು, ಸ್ಕೂಲಿಂದ ಕರ್ಕೊಂಡ್ ಬಂದಿದ್ರು. ಸೊ ನನ್ನ ಮಗಳು ಹಾಗೆ ಅಣ್ಣನ ಮಗಳು.
ಇಬ್ರು ಹೋಗ್ಬಿಟ್ಟು ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ರು. ಆ ಮಕ್ಕಳು ಪುಟ್ಟ ಮಕ್ಕಳು, ಇವರು ಪುಟ್ಟ ಪುಟ್ಟ ಮಕ್ಕಳು, ಎಲ್ಲರೂ ಹಂಗೆ ಒಂದು ಫೋಟೋ ತಕ್ಕೊಂಡ್ರು ಚೆನ್ನಾಗಿ. ಖುಷಿಯಾಗೋಯ್ತು ನನ್ನ ಮಗಳಿಗೂ ಅಣ್ಣನ ಮಗಳಿಗೂ. ಆ ಮಕ್ಳು ಅಷ್ಟೇ ಇವರಿಬ್ರು ಇಟ್ಕೊಂಡು ಮುದ್ದು ಮಾಡ್ತಾ ಇದ್ರು. ಅದೆಲ್ಲ ಆದ್ಮೇಲೆ ಸರಿ ಬನ್ರಪ್ಪ ಅವ್ರನ್ನೂ ನೋಡ್ಕೊಂಡು ಹೋಗ್ಲಿ ಅಂತೇಳಿ ಇಬ್ರು ಕರ್ಕೊಂಡು ಟಾಟಾ ಮಾಡಿಸಿದ್ವಿ. ಇಬ್ರು ಏನು ಬರ್ತಾ ಇಲ್ಲ ಅವ್ರ ಜೊತೆ. ಎಲ್ಲಿ ಟಾಟಾ ಮಾಡೋದು ನಿಂತ್ಕೊಂಡ್ಬಿಟ್ರೆ ಬರೀ ಟಾಟಾನೇ ಮಾಡ್ತಾ ಇರ್ತಾರೆ. ಇಬ್ರು ಫ್ಲೈಯಿಂಗ್ ಕಿಸ್ ಅಂತೆ ಟಾಟಾ ಅಂತೆ ಎಲ್ಲ ಮಾಡಿ ಕೊನೆಗೆ ಬಂದರು ಇಬ್ರು. ಅದಾದ್ಮೇಲೆ ಇದೆಲ್ಲ ಕೆತ್ತನೆಗಳನ್ನ ನಮ್ಮ ಅತ್ತಿಗೆಗೆಲ್ಲ ತೋರಿಸ್ತಾ ಇದ್ದೆ. ನೋಡಿ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಕೆಲವೊಂದು ಹಿಂಗ್ ಹಾಳಾಗೂ ಇದೆ, ಅದೇ ಡಿಸ್ಟ್ರಾಯ್ ಮಾಡ್ಬಿಟ್ರು ಅವರು ಖಿಲ್ಜಿ ಇವರು ಅಂತ ಎಲ್ಲ ಹೇಳ್ತಾ ಇದ್ವಿ. ಸೊ ಅದಾದ್ಮೇಲೆ ನಾನು ನನ್ನ ಮಗಳು ಒಂದು ಫೋಟೋ ಪೋಸ್ ಕೊಟ್ವಿ. ಸರಿಯಪ್ಪ ಆಯ್ತು, ಟೈಮ್ ಆಯ್ತು ಅಂತ ಅಣ್ಣ ಬೇರೆ ಇದು ಮಾಡ್ತಾ ಇದ್ದ. ಸರಿ ಆಯ್ತು ಬನ್ನಿ ಹೊರಡೋಣ ಅಂತ ಹೇಳಿ ಎಲ್ಲ ಹೊರಟ್ವಿ. ಫೈನಲ್ ಆಗಿ ದೇವಸ್ಥಾನ ಮುಂದೆನೂ ಒಂದು ಫ್ಯಾಮಿಲಿ ಪಿಕ್ ಇರ್ಲಿ ಅಂತ ಹೇಳಿ ಒಂದು ಫ್ಯಾಮಿಲಿ ಫೋಟೋ ತಗೊಂಡ್ವಿ. ಅದಾದ್ಮೇಲೆ ಆಚೆ ಕಡೆ ಬಂದ್ವಿ. ಕಾರಲ್ಲಿ ಸ್ವಲ್ಪ ಫ್ರೂಟ್ಸ್ನ ಮನೆಯಿಂದನೇ ತೊಗೊಂಬಂದಿದ್ವಿ, ಕುತ್ಕೊಂಡಲ್ಲಿ ತಿನ್ನೋಣ ಅಂತ ಹೇಳಿ ಅದನ್ನ ತರಕ್ ಹೋಗಿದ್ರು. ನಾವು ಅವಾಗ ಇದನ್ನೆಲ್ಲ ಫೋಟೋ ಶೂಟ್ ಮಾಡ್ಕೊಂಡು ಹಾಗೆ ಬರ್ತಾ ನಲ್ಲಿಕಾಯಿನೂ ತೊಗೊಂಬಂದ್ರು. ಎಲ್ಲ ಹಣ್ಣುಗಳನ್ನ ಕಟ್ ಮಾಡ್ಕೊಂಡು ಉಪ್ಪು ಖಾರನೂ ಮನೆಯಿಂದನೇ ತೊಗೊಂಬಂದಿದ್ವಿ. ಎಲ್ಲ ಹಚ್ಕೊಂಡು ತಿಂದು ಕೊನೆಗೆ ನಡ್ರಪ್ಪ ಹೋಗೋಣ ಅಂತ ಹೇಳಿ ನಾನು ನನ್ನ ಮಗಳು ಬರ್ತಾ ಇದ್ವಿ. ಎಲ್ಲರೂ ನಿಧಾನಕ್ಕೆ ನಡ್ಕೊಂಡ್ ಬರ್ತಾ ಇದ್ರು. ಹಿಂದ್ಗಡೆ ನಮ್ಮ ಆಂಟಿ, ನಮ್ಮ ಅಪ್ಪಾಜಿ, ನಮ್ಮಮ್ಮ ಎಲ್ಲ ನಿಧಾನಕ್ಕೆ ಬರ್ತಾ ಇದ್ರು. ನಾವು ನಡೀರಿ ಅಂತ ಅಂದ್ಬಿಟ್ಟು ಬಂದ್ವಿ ಆಚೆ ಕಡೆ. ಅದಾದ್ಮೇಲೆ ಒಂಚೂರು ಬಾಯಾರಿಕೆ ಆದಂಗೆ ಆಯ್ತು. ಸೊ ಕಬ್ನಾಲ್ ಕುಡಿಯೋಣ ಅಂತ ಹೇಳಿ ಎಲ್ರೂ ಒಂದೊಂದು ಕಪ್ ಕಬ್ನಾಲ್ ಕುಡಿದು ಕಾರ್ ಹತ್ತಿದ್ವಿ. ಎಲ್ಲರೂ ವಾಪಸ್ ಹಾಸನಿಗೆ ಹೋಗೋಣ, ಟೈಮ್ ಆಯ್ತು ಅಂತ ಹೇಳಿ. ಸೊ ಹೊಸ ವರ್ಷ ಹೊಸತನ, ಹೊಸತನ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಮಗೆ ಹೊಸತನ ಏನಿದ್ರು ಯುಗಾದಿ ಹಬ್ಬಕ್ಕೆ. ಹಾಗಾಗಿ ಎಲ್ಲ ಕಾಲದಲ್ಲೂ ದೇವ್ರು ನಮ್ಮನ್ನ ಚೆನ್ನಾಗಿಟ್ಟಿರ್ಲಿ, ಹಾಗೆ ವಿಡಿಯೋ ನೋಡ್ತಾ ಇರೋ ವೀಕ್ಷಕರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ಹೇಳಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಎಲ್ರಿಗೂ ಎಲ್ಲ ಥರದ ಒಳ್ಳೇದಾಗ್ಲಿ, ಎಲ್ರು ಏನೇನ್ ಅನ್ಕೊಂಡಿದ್ರು ಎಲ್ರಿಗೂ ಸಿಗ್ಲಿ ಅಂತ ಹೇಳಿ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching.